ಎಲ್ಲ ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ Kannada Excellence Academy YouTube ಚಾನಲ್ಗೆ. ಈ ಒಂದು ವಿಡಿಯೋದಲ್ಲಿ ಪಾಠ ಹದಿಮೂರು ಸರಳತೆ ಗದ್ಯ ಪಾಠದ ಅಭ್ಯಾಸ ಚಟುವಟಿಕೆ ಹಾಗೆಯೇ ಬಿಟ್ಟ ಸ್ಥಳ ಪ್ರಶ್ನೋತ್ತರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಕೇಳಿದ ಪದಗಳನ್ನು ಓದಬೇಕು. ಸಭಾಂಗಣ, ಉಡುಗೆ, ಹೆಮ್ಮೆ, ಸಮಾರಂಭ, ಅತಿಥಿ, ಪ್ರೋತ್ಸಾಹ, ಏರ್ಪಾಡು, ದಯವಿಟ್ಟು, ಉದಾರತೆ, ವ್ಯವಸ್ಥೆ, ಮೂರ್ಖ, ಗೌರವ, ಪ್ರಯತ್ನ, ವಿನಯ, ಆಹ್ವಾನ, ವ್ಯವಸ್ಥಾಪಕ, ಠಾಕು ಟೀಕು, ಗಣ್ಯ ವ್ಯಕ್ತಿ, ಸಮಾಧಾನ, ಕಾವಲು, ಕರ್ತವ್ಯನಿಷ್ಠೆ, ಶುಭ. ಎಲ್ಲ ಪದಗಳನ್ನು ಕೂಡ ರಿಪೀಟ್ ಮಾಡ್ಕೊಂಡು ಹೇಳಿ. ನೆಕ್ಸ್ಟ್ ನಿಮಗೆ ಓದಿ ತಿಳಿಯಿರಿ ಇದೆ. ಸಭಾಂಗಣ ಸಮಾರಂಭಗಳು ನಡೆಯುವಂತಹ ಸ್ಥಳ, ಸಮಾರಂಭ ಅಂದರೆ ಕಾರ್ಯಕ್ರಮ, ಆಮಂತ್ರಿಸು ಅಂದರೆ ಕರೆಯುವುದು, ಆಹ್ವಾನ ಮಾಡುವುದು, ಕಾವಲು ಅಂದರೆ ರಕ್ಷಣೆ ನೀಡುವಂತಹದ್ದು, ಉಡುಗೆ ಅಂದರೆ ನಾವು ಧರಿಸುವಂತಹ ಬಟ್ಟೆ, ಮೂರ್ಖ ಅಂದರೆ ದಡ್ಡ, ಬದಿ ಅಂದರೆ ಪಕ್ಕದಲ್ಲಿ, ವಿನಯ ಅಂದರೆ ಸೌಜನ್ಯದಿಂದ, ತುರಾಯಿ ಅಂದರೆ ಪುಷ್ಪಗುಚ್ಛ, ಫ್ಲವರ್ ಬೊಕ್ಕೆ, ಹೆಮ್ಮೆ ಅಂದರೆ ಅಭಿಮಾನ, ಪ್ರೋತ್ಸಾಹ ಅಂದರೆ ಉತ್ತೇಜನ. ನೆಕ್ಸ್ಟು ಅಭ್ಯಾಸ ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು, ಅದು ಯಾರನ್ನು ಗೌರವಿಸುವ ಸಮಾರಂಭ ಆಗಿತ್ತು? ಅದು ಗಣ್ಯ ವ್ಯಕ್ತಿಯೊಬ್ಬರನ್ನ ಗೌರವಿಸುವ ಸಮಾರಂಭವಾಗಿತ್ತು. ಎರಡು, ಗಣ್ಯ ವ್ಯಕ್ತಿಗಳು ಸಮಾರಂಭಕ್ಕೆ ಹೇಗೆ ಬರುತ್ತಿದ್ದರು? ಉತ್ತರ, ಗಣ್ಯ ವ್ಯಕ್ತಿಗಳು ಬೆಲೆ ಬಾಳುವ ಉಡುಗೆ ಉಡುಗೆಗಳನ್ನು ಧರಿಸಿ ಠಾಕುಟೀಕಾಗಿ ಬರುತ್ತಿದ್ದರು. ಮೂರು, ಸಮಾರಂಭದಲ್ಲಿ ಯಾರನ್ನು ಸನ್ಮಾನಿಸಲಾಯಿತು? ಉತ್ತರ, ಸಮಾರಂಭದಲ್ಲಿ ಈಶ್ವರಚಂದ್ರ ವಿದ್ಯಾಸಾಗರರನ್ನು ಸನ್ಮಾನಿಸಲಾಯಿತು. ನಾಲ್ಕು, ಈಶ್ವರಚಂದ್ರರು ಯಾರನ್ನು ಸಮಾಧಾನ ಮಾಡಿದರು? ಉತ್ತರ, ಈಶ್ವರಚಂದ್ರರು ಕಾವಲು ಸಿಬ್ಬಂದಿಯನ್ನು ಸಮಾಧಾನ ಮಾಡಿದರು. ನೆಕ್ಸ್ಟ್, ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ತುಂಬಿರಿ. ಒಂದನೇದು, ಸಮಾರಂಭಕ್ಕೆ ಬರುತ್ತಿದ್ದವರನ್ನು ಡ್ಯಾಶ್ ಬರಮಾಡಿಕೊಳ್ಳುತ್ತಿದ್ದರು ಗೌರವದಿಂದ. ಎರಡು, ಹಾರ ತುರಾಯಿಗಳೊಂದಿಗೆ ಶಾಲು ಹೊದಿಸಿ ಡ್ಯಾಶ್ ಸನ್ಮಾನಿಸಿದರು. ಮೂರು, ಕಾವಲುಗಾರರಿಂದ ಆದ ಡ್ಯಾಶ್ ಕ್ಷಮೆ ಕೋರಿದರು ತಪ್ಪಿಗೆ. ನೆಕ್ಸ್ಟು, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಒಂದನೇದು, ಅವರ ಕರ್ತವ್ಯ ನಿಷ್ಠೆ ಕಂಡು ನನಗೆ ಹೆಮ್ಮೆಯಾಗಿದೆ. ಯಾರು ಹೇಳಿದರು? ಈಶ್ವರಚಂದ್ರ ವಿದ್ಯಾಸಾಗರ. ಯಾರಿಗೆ ಹೇಳಿದರು? ಕಾರ್ಯಕ್ರಮದ ವ್ಯವಸ್ಥಾಪಕರಿಗೆ. ಎರಡನೇ ಪ್ರಶ್ನೆ, ದಯಮಾಡಿ ನಮ್ಮನ್ನು ಕ್ಷಮಿಸಿ ಸ್ವಾಮಿ. ಯಾರು ಹೇಳಿದರು? ಕಾವಲು ಸಿಬ್ಬಂದಿಯವ. ಯಾರಿಗೆ ಹೇಳಿದರು? ಈಶ್ವರಚಂದ್ರ ವಿದ್ಯಾಸಾಗರರಿಗೆ. ನೆಕ್ಸ್ಟ್ ಪ್ರಶ್ನೆ, ಕೊಟ್ಟಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ ವಾಕ್ಯ ಬರೆಯಿರಿ. ಒಂದನೇ ಪ್ರಶ್ನೆ, ಹಿರಿಯರನ್ನು ಅನೇಕ ಆಮಂತ್ರಿಸಲಾಗಿತ್ತು ಅಲ್ಲಿಗೆ. ಉತ್ತರ, ಅನೇಕ ಹಿರಿಯರನ್ನು ಅಲ್ಲಿಗೆ ಆಮಂತ್ರಿಸಲಾಗಿತ್ತು.
ಎರಡನೇದು, ಮೇಲೆ ಸಾಲಾಗಿ ಬೀಳುವಂತಾದರೂ ಬರುತ್ತಿದ್ದವರ. ಉತ್ತರ, ಸಾಲಾಗಿ ಬರುತ್ತಿದ್ದವರ ಮೇಲೆ ಬೀಳುವಂತಾದರು. ಮೂರು, ವೇದಿಕೆಗೆ ಗೌರವಪೂರ್ವಕವಾಗಿ ಕರೆತಂದರು ಸಮಾರಂಭದ ಅವರನ್ನು. ಉತ್ತರ, ಅವರನ್ನು ಗೌರವಪೂರ್ವಕವಾಗಿ ಸಮಾರಂಭದ ವೇದಿಕೆಗೆ ಕರೆತಂದರು. ನಾಲ್ಕು ಪ್ರಶ್ನೆ, ಶುಭ ಕೋರಿ ಅವರಿಗೆ ಮರಳಿದರು ಸಮಾಧಾನ ಮಾಡಿ ಮನೆಗೆ. ಉತ್ತರ, ಅವರಿಗೆ ಸಮಾಧಾನ ಮಾಡಿ ಶುಭ ಕೋರಿ ಮನೆಗೆ ಮರಳಿದರು. ನೆಕ್ಸ್ಟು, ಮಾದರಿಯಂತೆ ಪದಗಳನ್ನು ಬರೆಯಿರಿ. ವ್ಯವಸ್ಥೆ, ಅವ್ಯವಸ್ಥೆ, ಮಾದರಿ. ಒಂದನೇ ಪ್ರಶ್ನೆ, ಗೌರವ, ಅಗೌರವ. ಎರಡು, ವಿನಯ, ಅವಿನಯ. ಮೂರು, ಸಮಾಧಾನ, ಅಸಮಾಧಾನ. ನಾಲ್ಕು, ಶುಭ, ಅಶುಭ. ನೆಕ್ಸ್ಟು ಚಟುವಟಿಕೆ, ಈ ವಾಕ್ಯಗಳನ್ನು ನಕಲು ಮಾಡಿರಿ. ಸಜ್ಜನರ ಸಂಘವದು ಹೆಜ್ಜೆಯನ್ನು ಸವಿದಂತೆ. ಮೂರು ಲೈನಲ್ಲಿ ಬರಿಬೇಕು, ರಿಪೀಟ್ ಮಾಡ್ತಾ ಹೇಳಿಕೊಂಡು. ಎರಡು, ಮಾತೆ ಮುತ್ತು ಮಾತೆ ಮೃತ್ಯು. ಇದನ್ನು ನೀವು ಇಲ್ಲಿ ಹೇಳ್ಕೊಡ್ತಾ ಬರೀಬೇಕು. ಮೂರು ಸಲ ಬರೀಬೇಕಾಗುತ್ತೆ. ಮೂರು ಲೈನನ್ನು ಕೊಟ್ಟಿದ್ದಾರೆ.